ಕೋಮುಲ್ನ ಪುಣ್ಯಾತುಂಬಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಾಲು ಒಕ್ಕೂಟ ಇಲ್ಲಿ ಏನು ಮಾಡಿದ್ದಾರೆ ನಮ್ಮ ರೈತರಿಗೆ ಕೊಡುವಂಥ ದರ ಏನಿದೆ ಅದರಲ್ಲಿ ಎರಡು ರೂಪಾಯಿ ಒಂದು ಲೀಟ್ರಿಗೆ ಕಡಿಮೆ ಮಾಡಿದ್ದಾರೆ ಈ ಐದು ರೂಪಾಯಿ ಗ್ರಾಹಕರ ಹತ್ರ ನೀವೇನು ವಸೂಲು ಮಾಡ್ತೀರಿ ಅದರಲ್ಲಿ ಸ್ವಲ್ಪ ಆದರೂ ನೀವು ರೈತರಿಗೆ ಕೊಡಬೇಕಾಗಿತ್ತಲ್ಲ ಒಂದು ಲೀಟ್ರಿಗೆ ಮೂರು ರೂಪಾಯೋ ಒಂದು ರೂಪಾಯೋ ಒಂದು ಲೀಟ್ರಿಗೆ ಎರಡು ರೂಪಾಯಿ ಹೆಚ್ಚಿಗೆ ಕೊಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಎರಡು ರೂಪಾಯಿ ಇವತ್ತು ಏನು ನೀವು ಕಡಿಮೆ ಮಾಡಿದ್ದೀರಿ ಈಗ ಎರಡು ರೂಪಾಯಿ ಜಾಸ್ತಿ ಗ್ರಾಹಕರಿಗೆ ಮಾಡಿದ್ದೀರಿ ನಿಮ್ಮ ಆದಾಯ ಎಷ್ಟು ನಾಲ್ಕು ರೂಪಾಯಿ ಆಯ್ತು ಒಂದು ಲೀಟ್ರ್ ನಾಲ್ಕು ರೂಪಾಯಿ ಆಯ್ತು ಒಂದು ಲೀಟ್ರಿಗೆ ಒಕ್ಕೂಟಕ್ಕೆ ನಾನು ಹೇಳ ಹನ್ನೆರಡು ಲಕ್ಷ ಲೀಟ್ರ್ ಸರಿಸುಮಾರು ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಸೇರಿ ಒಂದು ದಿವಸಕ್ಕೆ ಉತ್ ಇವತ್ತು ಹಾಲು ಶೇಖರಣೆ ಆಗಿದೆ ಅಲ್ಲಿಗೊಂದು ದಿವಸಕ್ಕೆ ನಿಮ್ಗೆ ಎಷ್ಟಾಯ್ತು ಲಕ್ಷ ಲಾಭ ಆಯ್ತು ಹನ್ನೆರಡು ಲಕ್ಷ ಲೀಟರ್ ಅಂದ್ರೆ ನಾಲ್ಕು ರೂಪಾಯಿ ಇಟ್ಕೊಂಡ್ರೆ ನಲ್ವತ್ತೆಂಟು ಲಕ್ಷ ಅಧಿಕವಾಗಿ ನಿಮಗೆ ಬರ್ತಾ ಇದೆ ಇದ್ರಲ್ಲಿ ನೀವು ರೈತರಿಗೆ ಏನಾದ್ರೂ ಪಾಸನ್ ಮಾಡಿದೀರಾ ಇಲ್ಲ ಅಲ್ರಿ ಇವತ್ತು ನನಗೆ ರೈತರು ಹೇಳ್ತಾರೆ ಒಂದು ಹಸುಗೆ ಒಂದು ದಿನ ಹಸುಗೆ ಐದು ಕೆಜಿ ಪಶು ಆಹಾರ ಬೇಕು ಅಂತ ಹೇಳಿದೆ ಒಂದು ಹಸುಗೆ ಇದರ ಜೊತೆಗೆ ಒಂದು ಹಸುಗೆ ಇಪ್ಪತ್ತೈದರಿಂದ ಐವತ್ತು ಕೆ ಜಿ ಮೇವು ಬೇಕು ಮತ್ತು ಪಶು ಆಹಾರದ ದರ ಐವತ್ತು ಜಿಗೆ ಎಷ್ಟಿದೆ ಇವತ್ತು ಸಾವಿರದ ನೂರೈವತ್ತು ರೂಪಾಯಿ ಹೆಂಗೆ ರೈತರು ಉದ್ಧಾರ ಆಗೋದು ರೈತರು ಹಾಲ್ನಲ್ಲಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆ ಇದು ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಸರ್ಕಾರಕ್ಕೆ ಕೋಮಲ್ನವ್ರಿಗೆ ನಾವು ಆದೇಶ ಮಾಡಿದ ತಕ್ಷಣ ಈ ಎರಡು ರೂಪಾಯಿ ಏನು ಕಡಿಮೆ ಮಾಡಿದ್ದೀರಾ ಈ ಆದೇಶವನ್ನು ಜುಲೈಯಿಂದ ಅದು ಚಾಲ್ತಿಯಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಇದನ್ನು ತಕ್ಷಣ ಈ ಆದೇಶವನ್ನು ರದ್ದು ಮಾಡಬೇಕು ಇಲ್ಲಾಂದರೆ ನಾವು ರಸ್ತೆಗೆ ಇಳಿಬೇಕಾಗ್ತದೆ ರೈತರ ಪರವಾಗಿ ಹೋರಾಟ ಮಾಡಬೇಕಾಗ್ತದೆ ನಾನು ಈಗಾಗಲೇ ಹಮ್ಮಿಕೊಳ್ತೀನಿ ನಮ್ಮೆಲ್ಲ ಮುಖಂಡರುಗಳು ಎರಡೂ ಜಿಲ್ಲೆಯ ನಮ್ಮ ಮುಖಂಡರುಗಳು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರ ಜೊತೆ ನಾನು ಮಾತನಾಡ್ತೇನೆ ಹೋರಾಟದ ರೂಪುರೇಷೆ ಹೇಗೆ ಅನ್ನೋದು ಕೂಡ ಅವರೆಲ್ಲರ ಜೊತೆ ಚರ್ಚೆ ಮಾಡಿ ಹೋರಾಟಕ್ಕೆ ಕಿಳಿತೀವಿ ರೈತರ ಬಗ್ಗೆ ಕೇಳೋದಕ್ಕೆ ಇನ್ನು ಬದುಕಿದ್ದೀವಿ ನಾವು ಇವರೆಲ್ಲ ಕಾಂಗ್ರೆಸ್ನ ಸರ್ಕಾರ ಬಂದು ಇವರು ದುರಾಡಳಿತದಿಂದ ರೈತರನ್ನ ಹಾಳು ಮಾಡೋದಕ್ಕೆ ನಾವಿರೋವರೆಗೂ ಅವಕಾಶ ಕೊಡೋದಿಲ್ಲ ಅದಕ್ಕೆ ನಂದು ಮನವಿ ಆಗ್ರಹ ಎರಡು ರೂಪಾಯಿ ಒಂದು ಏನು ಕಡಿಮೆ ಮಾಡಿದ್ದೀರಿ ರೈತರಿಗೆ ಅದನ್ನು ತಕ್ಷಣ ಆದೇಶವನ್ನು ಕೋಮಲ್ನ ಆಡಳಿತವರ್ಗ ಹಿಂಪಡಿಬೇಕು